ದುರ್ಗಾಂಬ ಹರ ಹರ ಮಹಾದೇವ್. ತುಂಬ ಜನ ಪ್ರಶ್ನೆ ಕೇಳಿದ್ರಿ, ದೈವಶಕ್ತಿ ಸಿದ್ಧಿ ಆದಮೇಲೆ ದೇವರು ಮಾತಾಡ್ತಾರಾ ಅಂತ. ಹೌದು, ದೈವಶಕ್ತಿ ಸಿದ್ಧಿ ಆದಮೇಲೆ ದೇವರು ಮಾತಾಡ್ತಾರೆ. ಆದರೆ ಮೌನವಾಗಿ ಇದ್ದರೆ ಮಾತ್ರ ಮಾತಾಡ್ತಾರೆ. ಮೌನವಾಗಿ ಅಂದರೆ ನಾವು ದೈವಶಕ್ತಿ ಸಿದ್ಧಿ ಮಾಡ್ತಾ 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 ನಾವು ಮೌನವಾಗಿಯೇ ದಿನ ಕಳಿಬೇಕು. ಒಂದು ಏಳರಿಂದ ಎಂಟು ದಿನ ನಾವು ಮೌನವಾಗಿದ್ದರೆ ನಮಗೆ ದೇವರು ಕೇಳಿದ್ದಕ್ಕೆಲ್ಲ ಮನಸ್ಸಲ್ಲೇ ಉತ್ತರ ಕೊಡ್ತಾರೆ. ಈಗ ಯಾರಾದರೂ ಬಂದರೆ ನಮ್ಮ ಹತ್ರ ಅವ್ರು ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ರೆ ಸಾಕು, ಅವ್ರು ಇಂಥ ವಿಷಯಕ್ಕೆ ಬಂದಿದ್ದಾರೆ ಅಂತ ನಮಗೆ ಹೇಳ್ತಾರೆ. ಹಾಗೆ ಯಾರಾದರೂ ಸಮಸ್ಯೆ ಇದ್ದವ್ರು ನಿಮ್ಮ ಹತ್ರ ಬಂದರೂ ಸಾಕು, ಅವ್ರು ಇಂಥದೇ ಸಮಸ್ಯೆ ಅಂತ ನಿಮಗೆ ದೇವರು ಉತ್ತರ ಕೊಡ್ತಾರೆ. ಈಗ ನಾವು ಮೌನವಾಗಿಲ್ದಿದ್ರೂ ನಮ್ಮ ಹತ್ರ ದೇವರು ಮಾತಾಡ್ತಾರೆ. ಕಾರಣ ಅಂದರೆ ನಾವು ಸಿದ್ಧಿ ಮಾಡಿ ತುಂಬ ದಿನ ಆಯ್ತಲ್ಲ, ಅದ್ರ ಬಗ್ಗೆ ತುಂಬ ತಿಳ್ಕೊಂಡಿರೋದ್ರಿಂದ ದೇವರು ನಮಗೆ ಬೇಗ ಕನೆಕ್ಟ್ ಆಗ್ತಾರೆ. ಅಂದರೆ ಒಂದು ಸಲ ಓಂ ಶ್ರೀ ದುರ್ಗಾಯ ನಮಃ ಅಂತ ಕರೆದ್ರೆ ಸಾಕು, ನಮಗೆ ಉತ್ತರ ಬಂದಿರುತ್ತೆ ಅಲ್ಲಿ. ಅರ್ಥ ಆಯ್ತಾ? ಹಾಗೆ ಇನ್ನು ನೀವು ಅದೇ ಸಿದ್ಧಿ ಅಂದರೆ ಏನು ದೊಡ್ಡ ಕಷ್ಟ ಅಲ್ಲ. ಈ ಕೆಲವರು ಅಂದ್ಕೊಂಡಿರ್ಬೋದು ನನಗೆ ಐದು ವರ್ಷ ಬೇಕು, ಆರು ವರ್ಷ ಬೇಕು, ಹಾಗೆಲ್ಲ ಏನಿಲ್ಲ ವೀಕ್ಷಕರೇ. ದೈವಶಕ್ತಿ ಸಿದ್ಧಿ ಅಂದರೆ ನೀವು ಇವತ್ತಿನ ಜಪ ಮಾಡೋ ಶುರು ಮಾಡಿದ್ರೆ ಇವತ್ತಿಂದಲೇ ನಿಮಗೆ ಸಿದ್ಧಿ ಆಗಲಿ ಶುರು ಆಗ್ತದೆ. ಅರ್ಥ ಆಯ್ತಾ? ಯಾವುದೇ ಒಂದಾದ್ರೂ ನಾವು ಒಂದೇ ಸಲ ನಮಗೆ ಎಲ್ಲವೂ ಗೊತ್ತಾಗಬೇಕಂದ್ರೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ತಿಳ್ಕೊಳ್ತಾ ಹೋಗಬೇಕು. ಈಗ ಆಲ್ರೆಡಿ ನಿಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಲ್ವಾ, ಹಾಂ, ಅದನ್ನೇ ನೀವು ತಿಳ್ಕೊಳ್ತಾ ಹೋದರೆ ಆಯಿತು. ಆಲ್ರೆಡಿ ನಿಮ್ಮ ಜೊತೆ ದೇವರು ಇದ್ದಾರೆ, ಇವಾಗ ನಿಮ್ಮ ಜೊತೆ ಇದ್ದಾರೆ. ಅರ್ಥ ಆಯ್ತಾ? ಸಿದ್ಧಿ ಅಂದರೆ ನೀವೇ ದೇವರಾಗ್ತಾ ಹೋಗೋದು, ನೀವೇ ದೇವರಾಗ್ತಾ ಹೋಗೋದು. ಅರ್ಥ ಆಯ್ತಾ? ಸಿದ್ಧಿ ಅಂದರೆ ಹಾಗೆ. ಆಗ ಯಾಗ ಯಾವಾಗ ನಾವು ಪು ಮುಕ್ಕಾಲು ಭಾಗ ಒಂದು ದೇವರ ಅಂಶ ನಮ್ಮಲ್ಲಿ ಇರ್ತದೆ, ಮುಕ್ಕಾಲು ಭಾಗ ಮುಕ್ಕಾಲು ಭಾಗ ಅಂಶ, ಆಗ ನಮಗೆ ಎಲ್ಲ ವಿಷಯಗಳು ಅರ್ಥ ಆಗ್ತದೆ. ಒಬ್ಬ ಸಾಮಾನ್ಯ ಒಂದು ಮನುಷ್ಯನ ನೋಡಿದ್ರೆ ಅವರಿಗೆ ಎಷ್ಟು ರೋಗ ಇದೆ, ಯಾವ ಸಮಸ್ಯೆ ಇದೆ, ಪ್ರತಿಯೊಂದು ನಾವು ಅವ್ರು ನೋಡಿದ ತಕ್ಷಣ ತಿಳ್ಕೊಬೋದು, ಗೊತ್ತಾಗ್ಬಿಡುತ್ತೆ. ಅರ್ಥ ಆಯ್ತಾ? ಯಾಕಂದರೆ ನಾವು ಉಸಿರಾಡುವ ಗಾಳಿಯಿಂದನೇ ಅವರಿಗೆ ಅಲ್ಲಿ ರೀಚ್ ಆಗುತ್ತೆ. ಆ ಗಾಳಿ ಅವರ ಮನಸ್ಸಿಗೆ ರೀಚ್ ಆಗಿ ನಾವು ಅವ್ರ ಮುಖದಲ್ಲಿ ನಮ್ಗೆ ಕಂಡುಬಿಡುತ್ತೆ ಅವರಲ್ಲಿ ಏನು ಸಮಸ್ಯೆ ಇದೆ ಅಂತ. ಅರ್ಥ ಆಯ್ತಾ? ಹೀಗೆ. ಆದರೆ ಸಮಸ್ಯೆ ಗೊತ್ತಾಗತ್ತೆ ಅಂತ ಸುಮ್ಮ ಸುಮ್ಮನೆ ಹೇಳಕ್ಕೆ ಹೋಗಬಾರ್ದು. ನಾನು ಮೊದಲು ನನಗೆ ಎಲ್ಲ ಸಮಸ್ಯೆ ಗೊತ್ತಾಗ್ತಾ ಇತ್ತಲ್ಲ, ನಾನು ಮೊದಲಕ್ಕೆ ಸುಮ್ಮ ಸುಮ್ಮನೆ ನಿಮ್ಗೆ ಈ ಥರ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಇದೆ ಅಂತ ಅಂದರೆ ಹೇಳ್ತಾ ಇದ್ದೆ ಕೆಲವು ಸಮಯದಲ್ಲಿ. ಗೊತ್ತಾಯ್ತಾ? ಯಾಕಂದರೆ ಅದು ನನಗೆ ಹೇಳೋದೇ ಒಂಥರ ಖುಷಿಯಾಗಿತ್ತು ಆಗ. ಮತ್ತು ಫಸ್ಟ್ ಫಸ್ಟು ದೇವರೆಲ್ಲ ವಿಷಯ ತಿಳಿಸ್ತಾಯಿದ್ರಲ್ಲ, ಆಮೇಲೆ ಜನ ಕೇಳಿದ್ರೆ ಮಾತ್ರ ನಾನು ಹೇಳಬೇಕು, ಸುಮ್ಮ ಸುಮ್ಮನೆ ಎಲ್ಲ ಹೇಳಬಾರ್ದು ಅಂತ ನನಗೆ ದೇವರು ಮನಸ್ಸಲ್ಲೇ ಹೇಳಿಕೊಟ್ರು. ಆಮೇಲೆ ಜನ ಸಮಸ್ಯೆ ಇದೆ ಅಂತ ಬಂದರೆ ಮಾತ್ರ ನಾನು ಅವ್ರಿಗೇನು ಸಮಸ್ಯೆ ಅಂತ ತಿಳಿಸ್ಕೊಟ್ಟು ಪರಿಹಾರನ ಸೂಚ ಪ ತಿಳಿಸ್ತೇನೆ. ಹಾಗೆ ಯಾರಾದರೂ ಆಶೀರ್ವಾದ ಮಾಡಿ ಅಂದರೆ ಮಾತ್ರ ಕೈ ಎತ್ತಿ ಆಶೀರ್ವಾದ ಮಾಡ್ತೇನೆ, ಅಥವಾ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತೇನೆ. ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಎಲ್ಲರಿಗೂ ಆಶೀರ್ವಾದ ಮಾಡ್ಕೊತ ಹೋಗಲ್ಲ, ನನ್ನ ಹತ್ರ ಶಕ್ತಿ ಇದೆ ಅಂತ. ಅದು ಸರಿಯಾದ ಪದ್ಧತಿ ಅಲ್ಲ. ಅವರೇ ಬರಬೇಕು ನಮ್ಮ ಹತ್ರ, ಬಂದರೆ ಮಾತ್ರ.
ಹೀಗೆ ನಾವು ಸುಮ್ಮ ಸುಮ್ಮನೆ ಎಲ್ಲ ಆಶೀರ್ವಾದ ಮಾಡೋದು, ಸುಮ್ಮ ಸುಮ್ಮನೆ ಎಲ್ಲ ಮಾತಾಡ್ತಾ ಹೋದರೆ ಅದು ಸುಮ್ಮನೆ ನಮ್ಮ ಶಕ್ತಿನೂ ನಶಿಸ್ತದೆ, ಅದೇನು ಪ್ರಯೋಜನ ಇಲ್ಲ. ಅರ್ಥ ಆಯ್ತಾ? ಯಾವುದೇ ಒಂದಾದ್ರೂ ನಾವಾಗೆ ಮುಂದೆ ಹೋದರೆ ಏನೂ ಪ್ರಯೋಜನ ಇಲ್ಲ, ಅವರಾಗೆ ಬರಬೇಕು. ಅರ್ಥ ಆಯ್ತಾ? ಅವರಾಗೆ ಬರಬೇಕು ಅಂದರೆ ನಮ್ಮದು ಸಿದ್ಧಿ ಕರೆಕ್ಟಾಗಿ ದೇವಶಕ್ತಿ ಸಿದ್ಧಿ ಮಾಡಿಕೊಂಡ್ರೆ ಜನ ಆಟೋಮೆಟಿಕ್ಲಿ ಸಮಸ್ಯೆ ಇದ್ದರೆ ಬರ್ತಾರೆ. ಹಾಗೆ ದೇವರು ಕೂಡ ಸಮಸ್ಯೆ ಇರುವಂಥ ಜನಗಳನ್ನು ಕರೆಸ್ಕೊಳ್ತಾರೆ. ಇದು ದೇವರಿಗಿರುವಂಥ ಪವರು. ಮತ್ತು ಸಿದ್ಧಿ ಆದಮೇಲೆ ತುಂಬ ವಿಚಾರಗಳನ್ನು ತಿಳ್ಕೊಬೋದು ನಾವು. ಇಲ್ಲಿ ದೇವರಂದರೆ ಏನು, ಇಲ್ಲಿ ಯಾವ ಥರ ಶಕ್ತಿ ಇದೆ, ಇಲ್ಲಿ ಏನೆಲ್ಲ ಇದೆ, ನೆಗೆಟಿವ್ ಅಂದರೆ ಏನು, ಪಾಸಿಟಿವ್ ಅಂದರೆ ಏನು, ಮತ್ತು ದೇವ್ರ ಬಗ್ಗೆ ಎಲ್ಲ ವಿಷಯಗಳನ್ನು ತಿಳ್ಕೊಬೋದು. ಮೊದಲನೇದಾಗಿ ನಾವು ದೇವ್ರ ಬಗ್ಗೆ ತಿಳ್ಕೊಬೇಕಲ್ವ, ಎಷ್ಟು ಪವರ್ ಇದೆ ಇಲ್ಲಿ ದೇವ್ರಿಗೆ, ಯಾವ ರೀತಿ ಪವರ್ ಇದೆ, ಹಾಗೆ ಯಾವ ರೀತಿ ಪವರ್ ನಾವು ಸಂಪಾದನೆ ಮಾಡ್ಬೋದು, ಎಷ್ಟು ಎಷ್ಟು ಮಟ್ಟಿಗೆ ನಾವು ಆ ಶಕ್ತಿ ಸಂಪಾದನೆ ಮಾಡ್ಬೋದು, ದೈವಶಕ್ತಿ ಎಷ್ಟು ಮಟ್ಟಿಗೆ ಸಂಪಾದನೆ ಮಾಡ್ಬೋದು, ಹಾಗೆ ದೈವಶಕ್ತಿ ಜಾಸ್ತಿ ಆದರೆ ನಾವು ಎಲ್ಲಿ ಹೋಗಬೇಕು, ಯಾವ ಜಾಗ ಆರಿಸ್ಕೋಬೇಕು, ಹಾಗೆ ಎಲ್ಲ ಒಂದು ತಿಳ್ಕೊಳ್ತಾ ಹೋಗ್ಬೋದು. ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಋಷಿಗಳೆಲ್ಲ ಜನರಿಂದ ತುಂಬ ದೂರ ಕಾಡಲ್ಲೇ ಕೂತ್ಕೊಳ್ತಾ ಇದ್ರು ತಪಸ್ಸು ಮಾಡ್ತಾ, ಗೊತ್ತಾ ನಿಮಗೆ? ಅವ್ರು ಜನರ ಹತ್ರ ಬರ್ತಾ ಇರಲಿಲ್ಲ. ಕಾರಣ ಏನಂದರೆ ಋಷಿಗಳು ಕಾಡಲ್ಲೇ ಕೂತ್ಕೊಂಡು ಜನರಿಗೆ ಒಳ್ಳೇದು ಮಾಡುವಂಥ ಶಕ್ತಿನ ಹೊಂದಿದ್ರು, ಹೊಂದಿರ್ತಾರೆ. ಮತ್ತು ಋಷಿಗಳು ಸಾಮಾನ್ಯವಾಗಿ ಅವರು ಮಾತಾಡೋದು ಕಡಿಮೆ. ಋಷಿಗಳು ಅಂದರೆ ಒಂದೇನೇ ಅವರು, ಋಷಿಗಳು ಮುನಿಗಳು ಅಂದರೆ ಒಂದೇನೇ ಅವರು, ಅರ್ಥ ಆಯ್ತಾ? ಋಷಿಗಳೇ ಮುನಿ ಆಗೋದು, ಮೌನಿ ಆಗ್ತಾರೆ. ಋಷಿಗಳು ಜಾಸ್ತಿ ಮೌನವಾಗಿ ಇರ್ತಾರೆ, ಅರ್ಥ ಆಯ್ತಾ? ನನಗೆಲ್ಲ ಒಂದು ಐದಾರು ದಿನ ನನಗೆ ಮೌನವಾಗಿದ್ದರೆ ಮತ್ತೆ ನನಗೆ ಮಾತಾಡಬೇಕು, ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕು ಅಂತೆಲ್ಲ ನನಗೆ ಅನಿಸೋದಿಲ್ಲ. ನಾನು ನೋಡಿ, ಕೆಲವೊಮ್ಮೆ ನಾನು ವೀಡಿಯೋ ಮಾಡಿದೆ ತುಂಬ ದಿನ ಆಗಿತ್ತು, ದೇವಸ್ಥಾನದ ವೀಡಿಯೋಗಳನ್ನು ಮಾತ್ರ ಮಾಡಾಕಿದ್ದೇನೆ, ಗೊತ್ತಾ ನಿಮಗೆ? ಹೀಗೆ, ಅರ್ಥ ಆಯ್ತಾ? ಅಂದರೆ ಮೌನವಾಗಿದ್ದರೆ ಅಷ್ಟು ನೆಮ್ಮದಿಯಾಗಿರ್ಬೋದು. ದೇವರೇ ನಮ್ಮ ಜೊತೆ ಮಾತಾಡ್ತಾ ಇರ್ತಾರಲ್ಲ, ಮತ್ತೆ ಯಾಕೆ ವೀಡಿಯೋ ಮಾಡೋದು, ಮತ್ತೆ ಯಾಕೆ ಸುಮ್ಮನೆ ನೆಗೆಟಿವ್ನೆಲ್ಲ ತಗೊಂಡು ಕಷ್ಟ ಮಾಡ್ಕೊಳ್ಳೋದು ನಮ್ಮ ದೇಹಕ್ಕೆ ಅನಿಸುತ್ತೆ. ಈಗ ಎಲ್ಲ ಜನರ ಹತ್ರ ಎಲ್ಲ ಮಾತಾಡಿದ್ರೆ ತುಂಬ ಅವರ ಕರ್ಮಗಳನ್ನು ನಾವು ತಗೊಳ್ಬೇಕಾಗತ್ತೆ. ಗುರುಗಳ ಒಂದು ಆರೋಗ್ಯ ಸಮಸ್ಯೆ ಇದೆ ಅಂದರೆ ಅವರ ಆರೋಗ್ಯ ಸಮಸ್ಯೆ ಎಲ್ಲ ನಾವು ತಗೊಳ್ಬೇಕಾಗತ್ತೆ. ನಮ್ಗೆ ಸಮಸ್ಯೆ ಆಗುತ್ತೆ, ನಮಗೆ ಗಂಟ್ಲು ಉರಿಯುತ್ತೆ, ಹೊಟ್ಟೆ ಉರಿಯುತ್ತೆ. ಆ ನೆಗೆಟಿವ್ ಆ ಕರ್ಮಗಳನ್ನು ತೆಗೆದುಕೊಳ್ಳಿಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ನೀವೇ ಅಂದ್ಕೊಂಡಿರ್ಬೋದು ಸಿದ್ಧಿ ಮಾಡಿಕೊಂಡು ಜನರಿಗೆ ಒಳ್ಳೇದು ಮಾಡೋದು ಅಷ್ಟು ಸುಲಭ ಅಲ್ಲ, ಅರ್ಥ ಆಯ್ತಾ? ಅವ್ರು ನಮಗೆ ಕಾಲಿಡಿದು ಆಶೀರ್ವಾದ ತಗೊಂಡ್ರು ಅಂದರೆ ಅವರ ಕರ್ಮ, ಅವರ ಎಲ್ಲರ ಮೈಕೈ ನೋವು, ಸುಸ್ತು ಎಲ್ಲ ನಾವು ತಗೊಂಡು ಮತ್ತೆ ಜಪ ತಪಸ್ಸು ಕೂತು ಮತ್ತೆ ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಅದು ಸರಿ ಮಾಡ್ಕೊಂಡಿಲ್ಲ ಅಂದರೆ ಆ ಸಮಸ್ಯೆಗಳು, ಅವ್ರ ಕರ್ಮಗಳು ನಮಗೆ ಕಾಡ್ತವೆ, ಗೊತ್ತಾ ನಿಮಗೆ? ನೀವು ಅಂದ್ಕೊಂಡಿರ್ಬೋದು ಸಿದ್ಧಿಗಳು ತುಂಬ ನೆಮ್ಮದಿಯಾಗಿರ್ತಾರೆ ಅಂತ. ನೆಮ್ಮದಿಯಾಗಿರ್ತಾರೆ ಮೌನವಾಗಿದ್ದರೆ ಮಾತ್ರ. ಮೌನವಾಗಿ ಜಪ ಮಾಡ್ತಾ ಅವ್ರ ಪಾಡಿಗೆ ಅವ್ರ ಆಹಾರ ತಿಂತಾಯಿದ್ರೆ ಅದರಂಥ ನೆಮ್ಮದಿ ಯಾವುದೂ ಇಲ್ಲ, ಅರ್ಥ ಆಯ್ತಾ? ಅದೇ ಎಲ್ಲ ಜನರನ್ನು ಹಚ್ಚಿಕೊಂಡು ಎಲ್ಲರಿಗೂ ನೀನು ಉದಾಹ ಒಳ್ಳೆ ಮಾಡ್ತೀನಿ, ಎಲ್ಲರಿಗೂ ಚೆನ್ನಾಗಿ ಮಾಡ್ತೀನಿ ಅಂತ ಅವ್ರ ಕರ್ಮಗಳೆಲ್ಲ ತಗೊಳ್ಳೋಕೆ ಹೋದರೆ ಸಿದ್ಧಿಗಳು ಕೂಡ ಕಷ್ಟಕ್ಕೆ ಬೀಳ್ತಾರೆ. ಯಾಕಂದರೆ ಅಷ್ಟು ಕರ್ಮಗಳನ್ನು ತಗೊಳ್ಬೇಕಲ್ಲ, ಅಷ್ಟು ಕೆಪಾಸಿಟಿ ಬೇಕು, ಅಷ್ಟು ಶಕ್ತಿನ ಸಂಪಾದನೆ ಮಾಡ್ತಾ ಇರಬೇಕು ದಿನ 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 ದಿನದಿಂದ ದಿನ, ಗೊತ್ತಾ ನಿಮಗೆ? ಅದಕ್ಕೆ ನಾವು ಕಾಲಲ್ಲಿ ಇಲ್ಲಿ ಒಂದು ಅಂತಂತ ಜಾಸ್ತಿ ಕಷ್ಟ ಇದೆ ಅಂದರೆ ಮಾತ್ರ ಕೆಲವೊಂದನ್ನು ರಿಸೀವ್ ಮಾಡ್ತೇವೆ. ಒಂದು ಎರಡರಿಂದ ಮೂರು ಕಾಲು ಅಂತ ಅವಶ್ಯಕತೆ ಇದೆ ಅಂದರೆ ಒಂದೊಂದು ದಿನ ನಾವು ಮಾತಾಡಲ್ಲ, ಒಂದೊಂದು ದಿನ ಮೌನವಾಗೇ ಇರ್ತೇವೆ, ವಾರದಲ್ಲಿ ಒಂದು ಎರಡು ದಿನ ಎಲ್ಲ, ಗೊತ್ತಾ ನಿಮಗೆ? ಹೀಗೆ ಇದೆಲ್ಲ ವಿಚಾರಗಳಿರ್ತವೆ, ಎಲ್ಲವನ್ನು ತಿಳ್ಕೊಳ್ತಾ ಹೋಗಬೇಕು. ನಮ್ಮ ಹತ್ರ ಸಿದ್ಧಿ ಇದೆ, ಶಕ್ತಿ ಇದೆ ಅಂತ ನಾವು ಜಾಸ್ತಿ ಮಾತಾಡೋಕ್ಕೆ ಹೋದರೆ ನಶಿಸೋದು ಹೌದು, ಮತ್ತು ಕರ್ಮಗಳನ್ನು ಕೂಡ ನಾವು ತಗೊಳ್ತಾ ಹೋಗಬೇಕಾಗತ್ತೆ. ವಿಚಾರ ವಿಚಾರ ಇದೇ ಆಗಿತ್ತು. ದೇವರ ಸಿದ್ಧಿ ಆದಮೇಲೆ ದೇವರು ನಮ್ಮ ಜೊತೆ ಖಂಡಿತವಾಗಲೂ ಮಾತಾಡ್ತಾರೆ. ಹಾಗೆ ಕೆಲವರಲ್ಲಿ ಆಲ್ರೆಡಿ ಮಾತಾಡ್ತಾರಲ್ಲ ತುಂಬ ಜನರ ಹತ್ರ, ಅಲ್ವಾ ವೀಕ್ಷಕರೇ? ಯಾರಾದರೂ ನಿಮ್ಮ ನಿಮ್ಮ ಜೊತೆನೂ ಯಾರು ದೇವರು ಮಾತಾಡ್ತಾ ಇದ್ದರೆ ನೀವು ಕಾ ನಮಗೆ ಕಮೆಂಟಲ್ಲಿ ಮಾಡಿ, ಖಂಡಿತ ಕಮೆಂಟ್ ಮಾಡಿ. ಕೆಲವರು ಸಿದ್ಧಿ ಅಂದರೆ ಕೆಲವರು ಸಿದ್ಧಿ ಆದವರು ಇದ್ದಾರೆ, ಆಗದೇ ಇದ್ದವರು ಇದ್ದಾರೆ. ಆದರೆ ಸಿದ್ಧಿನ ಪಡ್ಕೊಂಡು ಅದನ್ನು ದೇವ್ರನ್ನ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಕೆಲವರಿಗೆ ಗೊತ್ತಿಲ್ಲ, ಸರಿನಾ? ಅಂಥವರೆಲ್ಲ ನಮ್ಮ ಎಲ್ಲ ವೀಡಿಯೋಸ್ನ ನೋಡ್ಕೊಳ್ಳಿ, ಒಂದು ಯೂಟ್ಯೂಬಲ್ಲಿ ಎಲ್ಲ ವೀಡಿಯೋಸ್ ನೋಡಿಕೊಂಡ್ರೆ ನಿಮಗೆ ಸಾಮಾನ್ಯ ಗೊತ್ತಾಗ್ಬಿಡುತ್ತೆ ಯಾವ ಕ್ರಮದಲ್ಲಿ ಹೋದರೆ ನಾವು ಸಿದ್ಧಿನ ಪಡ್ಕೊಂಡು ಹಾಗೆ ದೇವರನ್ನು ನಮ್ಮ ಜೊತೆ ಇಟ್ಕೊಂಡು ಹೋಗ್ಬೋದು ಅಂತ ತಿಳ್ಕೊಳ್ಳೋದು ತುಂಬ ಇದೆ. ಈಗ ನಾನೇ ಎಲ್ಲರಿಗೂ ತಿಳಿಸ್ಬೇಕು ಅಂದರೆ ಅದು ಸಾಧ್ಯನಾ? ಎಷ್ಟೆಲ್ಲ ಜನ ಇದ್ದೀರ ನೀವು ಯೂಟ್ಯೂಬಲ್ಲಿ, ಹಾಂ? ಒಬ್ಬರಿಗೆ ತಿಳಿಸೋಕ್ಕೆ ಗುರುಗಳೇ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ, ಒಂದರಿಂದ ಎರಡು ತಾಸು ಬೇಕಾಗತ್ತೆ, ಸರಿನಾ? ಇನ್ನು ಎಲ್ಲರಿಗೂ ತಿಳ್ಸೋಕೆ ಹೋದರೆ ಅದು ನನಗೆ ಈ ಜನ್ಮದಲ್ಲಿ ಸಾಧ್ಯನಾ? ಅದಕ್ಕೆ ವೀಡಿಯೋ ಮಾಡಿ ಹಾಕಿದ್ರೆ ಸಾಮಾನ್ಯವಾಗಿ ಎಲ್ಲರೂ ನೋಡ್ತಾರೆ ಅಲ್ವಾ? ಹಾಗೆ ವೀಡಿಯೋ ನೋಡ್ಕೊಂಡು ತಿಳ್ಕೊಬೋದು. ಅದೇ ನಾನೇ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡ್ಕೊಂತ ಹೋಗ್ಬೇಕು ಅಂದರೆ ನನಗೆ ದೇವ್ರ ಭಕ್ತಿ ಮಾಡೋಕ್ಕೆ ಸಮಯನೇ ಕೊಡಲ್ಲ ನೀವು. ಗುರುಗಳೇ ಅದನ್ನು ತಿಳಿಸಿ, ಇದನ್ನು ತಿಳಿಸಿ, ಇದನ್ನು ತಿಳಿಸಿ ಅಂತ ಪ್ರಶ್ನೆ ಕೇಳ್ತಾನೆ ಇರ್ತೀರ. ಏನಂತಾರೆ ವೀಕ್ಷಕರೇ? ಹೀಗೆಲ್ಲ ಆಗ್ತದೆ, ಅರ್ಥ ಆಯ್ತಾ? ಅದಕ್ಕೆ ಯಾವುದೇ ಒಂದಾದ್ರೂ ಇಲ್ಲಿ ಅಷ್ಟು ಸುಲಭ ಏನಲ್ಲ, ಅದನ್ನು ಕಾಪಾಡ್ಕೊಂಡು ಹೋಗಬೇಕು, ಪ್ರಯತ್ನ ಇರಬೇಕು, ಗುರಿ ಇರಬೇಕು. ಆದರೆ ನಮ್ಮ ಪ್ರಯತ್ನಕ್ಕೆ ನಮ್ಮ ಗುರಿಗೆ ದೇವರು ಸಪೋರ್ಟ್ ಕೊಡ್ತಾನೆ ಸದಾ. ನಮಗೆ ಮುಖ್ಯವಾಗಿ ದೇವರು ಮಾತ್ರ ನಾವು ಮರಿಬಾರ್ದು. ಕೆಲವೊಮ್ಮೆ ನಮ್ಗೆ ಅನಿಸ್ಬೋದು ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ, ಎಷ್ಟೇ ಅನಿಸಿದ್ರು ನಾವು ಮತ್ತೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ಬೇಕು. ಆಗ ಆಟೋಮೆಟಿಕಲಿ ನಮ್ಮ ಮನಸ್ಸು ಬದಲಾಗಿ ಮತ್ತೆ ಒಳ್ಳೆಯ ದಾರಿ ದಾರಿಯಲ್ಲಿ ಬರ್ತದೆ, ಅರ್ಥ ಆಯ್ತಾ? ಖಂಡಿತ ದೇವರು ಯಾವತ್ತಿಗೂ ನಮ್ಮ ಜೊತೆ ಇರ್ತಾರೆ, ದೇವ್ರು ನಮ್ಮ ಜೊತೆ ಮಾತಾಡ್ತಾರೆ. ಆದರೆ ದೇವರ ಜೊತೆ ನಾವು ಇರಬೇಕು, ಅರ್ಥ ಆಯ್ತಾ? ದೇವರ ಹತ್ರ ನಾವು ಇರಬೇಕು, ದೇವರ ದರ್ಶನ ಮಾಡ್ತಾ ಇರಬೇಕು ಪ್ರತಿನಿತ್ಯ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾರೆ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ.